ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಏನಪ್ಪ ಇದು Monosodium Glutamate MSG fast ಫುಡ್ಗೆ ಬಳಸುವಂಥ ಟೇಸ್ಟಿಂಗ್ ಪೌಡರಾ? ಹಾಗಾದರೆ ಇದ್ರ ಕುರಿತು ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿ. Monosodium Glutamate ಇದನ್ನು tasting powder, amino acid EC21 ಅಂತ ಹೇಳಿ ಕರೀತಾರೆ. ಆದರೆ ತುಂಬ ಜನ ಈ ಟೇಸ್ಟಿಂಗ್ ಪೌಡರ್ನ ajinomoto ಅಂತ ಹೇಳಿ ಕರೀತಾರೆ. ಆ್ಯಕ್ಚುಲಿ ajinomoto ಅಂತ ಹೇಳಿದ್ರೆ ಜಪಾನ್ನ ಒಂದು ಬ್ರ್ಯಾಂಡ್. ಅವರು ಈ Monosodiumglutamate ಉಪ್ಪನ್ನು ಮಾರಾಟ ಮಾಡೋಕ್ಕೆ ಈ ಒಂದು ಬ್ರ್ಯಾಂಡ್ ಮೂಲಕ ಅದನ್ನು ಪ್ರೊಡಕ್ಷನ್ ಮಾಡಿ ಸೇಲ್ ಮಾಡ್ತಾ ಇದ್ದಂಥದ್ದು. ಸೊ ಆ ಬ್ರ್ಯಾಂಡ್ ಮೂಲಕ ಅವರು ಕೂಡ ಪ್ರಸಿದ್ಧರಾದರು. ಇದನ್ನು ಮಾಂಸಗಳಲ್ಲಿ ಉಮಾಮಿ ಅನ್ನೋ ಸುವಾಸನೆಗೋಸ್ಕರ ರಾಸಾಯನಿಕವಾಗಿ ತಯಾರಿಸ್ತಾ ಇದ್ದಿದ್ದಂತಹ ಒಂದು ಉಪ್ಪು. ಹೇಗೆ ನಾವು ಊಟದಲ್ಲಿ ಅಥವಾ ಆಹಾರದಲ್ಲಿ ಉಪ್ಪನ್ನು ಬಳಸ್ತೀವೋ ಅದೇ ರೀತಿಯಾಗಿ ಈ ಒಂದು MSGನ ಬಳಸುವಂಥದ್ದು. ಸೊ ಇದನ್ನು ಫ್ಲೇವರ್ ಎನ್ಹ್ಯಾನ್ಸರ್ ಆಗಿ ಈ chinesefoodಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ. ನಿಮಗೆ ಅನ್ನಿಸ್ಬಹುದು ಈ ಟೇಸ್ಟಿಂಗ್ ಪೌಡರ್ ಹಾಕಿರುವಂಥ ಆಹಾರನ ಬಳಸಬಹುದಾ ಅಂತ ಹೇಳಿ. ಪ್ರತಿ ದಿನಕ್ಕೆ 0.55 ಗ್ರಾಮ್ ಅಷ್ಟು ಬಳಸಬಹುದು, ಅದಕ್ಕಿಂತ ಹೆಚ್ಚಾಗಿ ಬಳಸಬಾರ್ದು ಅಂತ ಹೇಳಿ ಫುಡ್ ಆ್ಯಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಅವರು ಆಲ್ರೆಡಿ ಇದ್ರ ಬಗ್ಗೆ ಮಾಹಿತಿನ ಕೊಟ್ಟಿದ್ದಾರೆ. ತುಂಬ ಜನ ಈ Monosodiumglutamate ತಿನ್ನೋದ್ರಿಂದ ಕೆಲವೊಂದು ಸಮಸ್ಯೆಗಳಾಗುತ್ತೆ ಅಂತ ಕೂಡ ಹೇಳಿರೋದನ್ನ ನೀವು ಕೇಳಿರಬಹುದು. ಅಂಥ ಸಮಸ್ಯೆಗಳಾದರೂ ಯಾಕೆ ಇದನ್ನು ಬ್ಯಾನ್ ಮಾಡಿಲ್ಲ ಅಂತ ಕೇಳೋದಾದರೆ, USನ ಫುಡ್ ಆ್ಯಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಏನಿದೆ ಅಂದರೆ FDA ಅವರು ಈ ಒಂದು ಮೋನೋಸೋಡಿಯಂ ಗ್ಲುಟಾಮೇಟಿಂದ ಯಾವುದೇ ತೊಂದರೆ ಇಲ್ಲ, ಹಾಗಾಗಿ ಇದನ್ನು ಬಳಸ್ಬೋದು, ಸೇಫ್ ಅಂತ ಹೇಳಿ ಅವರು ಹೇಳಿರುವಂಥದ್ದು. ಹಾಗಾಗಿ ಹೆಚ್ಚಾಗಿ chinesefoodಗಳಲ್ಲಿ ಇದನ್ನು ಬಳಸ್ತಾರೆ. ಆದರೆ ನ್ಯಾಚುರಲ್ ಆಗಿ ಕೆಲವೊಂದು ವೆಜಿಟೇಬಲ್ಸ್ಗಳಲ್ಲಿ ಈ ಒಂದು Monosodiumglutamate ಆಲ್ರೆಡಿ ಇರುತ್ತೆ. ಸೊ ನೈಸರ್ಗಿಕವಾಗಿ ಈ Monosodiumglutamate ಇರುವಂತಹ ಆಹಾರ ಪದಾರ್ಥಗಳ ಚಿತ್ರಣ ಇಲ್ಲಿದೆ, ಒಂದ್ಸರಿ ನೀವು ಹಾಗೆ ನೋಡಬಹುದು. ಒಂದು ಫ್ಲೇವರ್ ಬೇಕು ಅಥವಾ ಟೇಸ್ಟ್ ಬೇಕು ಅಂತ ಹೇಳಿ ಕೆಲವೊಂದು ಫುಡ್ಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಈಗ ಜನಸಾಮಾನ್ಯರು ಕೂಡ ಮನೆಯಲ್ಲಿ ಇದನ್ನು ಬಳಸೋಂಥದ್ದನ್ನ ನೀವು ನೋಡಿರ್ಬೋದು. ಅಂದರೆ ಟೇಸ್ಟ್ ಡಬಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ಬಳಸ್ತಾರೆ. ಹೆಚ್ಚಾಗಿ ಈ ಒಂದು ಟೇಸ್ಟಿಂಗ್ ಪೌಡರ್ ಬಳಸೋದ್ರಿಂದ ಆಗುವಂತಹ ಅಡ್ಡ ಪರಿಣಾಮಗಳು ಯಾವುವು ಅಂತ ಕೇಳೋದಾದರೆ, ತಲೆನೋವು, ಬೆವರುವಂಥದ್ದು, ತಲೆ ತಿರುಗುವಂಥದ್ದು ಆಗುತ್ತೆ. ಹಾಗೆ ಕೆಲವೊಬ್ಬರಲ್ಲಿ ಕಣ್ಣು, ಮುಖ ಊದೋವಂಥದ್ದು ಆಗುವಂಥದ್ದು. ಹಾಗೆ ಅತಿ ಹೆಚ್ಚು ಸೇವನೆಯಿಂದ ಎದೆನೋವು, ಉಸಿರಾಟದ ತೊಂದರೆ ಕೂಡ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಶೀತ, ನೆಗಡಿ, ಕೆಮ್ಮು ಇಂಥದ್ದು ಕಾಣಿಸೋವಂಥದ್ದು. ಹಾಗೆ ಇದರಲ್ಲಿರೋಂತಹ ಆ್ಯಸಿಡಿಕ್ ಅಂಶ ಹೊಟ್ಟೆ ಹಾಗೆ ಗಂಟ್ಲನ್ನು ಉರಿಯೋ ಹಾಗೆ ಮಾಡುವಂಥದ್ದು. ಹಾಗಾಗಿ ಯಾವುದೇ ಸೇವನೆ ಆಗಿರ್ಬೋದು, ಅದು ಅತಿ ಹೆಚ್ಚು ಆದರೆ ನಮ್ಮ ಒಂದು ಆರೋಗ್ಯದ ಮೇಲೆ ಅದು ದುಷ್ಪರಿಣಾಮನ ಬೀರುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಫುಡ್ಡನ್ನು, ಅದು ಹೊರಗಡೆ ಫುಡ್ಡನ್ನು ಬಳಸಿ ಅಂತ ಹೇಳಿ ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ನೀವು ಕೇಳಬಹುದು, ಕರ್ನಾಟಕದಲ್ಲಿ ಇದನ್ನು ಬ್ಯಾನ್ ಮಾಡಿದಾರ ಅಂತ ಹೇಳಿ. ಇಲ್ಲ, ನಮ್ಮ ಇಂಡಿಯಾದಲ್ಲಿ ಫಸ್ಟ್ ಟೈಮು 2018ರಲ್ಲಿ the Punjab food authority ಈ ಒಂದು ಮೋನೋಸೋಡಿಯಂ ಗ್ಲೂಟಾಮೇಟ್ನ ಬ್ಯಾನ್ ಮಾಡಿದ್ದಾರೆ. ಅದನ್ನು ಬಿಟ್ಟರೆ ಬೇರೆ ಎಲ್ಲೂ ಈ ಒಂದು MSGನ ಬ್ಯಾನ್ ಮಾಡಿಲ್ಲ. ಸೊ ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.